ಎರಡನೇದು ಬಂದು ಕ್ರೈಟ್, ಮೂರನೇದು ಬಂದು ರಸಲ್ಸ್ ವೈಪರ್, ಸಾಸ್ಕೇಲ್ಡ್ ವೈಪರ್ ಮತ್ತು ಹಂಪ್ ನೋಸ್ಡ್ ಪಿಟ್ ವೈಪರ್. ಈ ಐದು ಪ್ರಭೇದಗಳೇನಿದೆ, ಈ ಐದು ವಿಷಯುಕ್ತ ಹಾವುಗಳು. ಅದಕ್ಕೆ ನಾವು ಇದಕ್ಕೆ five most dangerous venomous snakes ಅಂತ ಕರಿತೀವಿ. ಅದರಲ್ಲಿ ಮೊದಲನೇದು ಬಂದು ನ್ಯೂರೋಟಾಕ್ಸಿಕ್ ಸ್ನೇಕ್ಸ್ ಅಂತ ಕರಿತೀವಿ. ನ್ಯೂರೋ ಅಂದರೆ ಏನು? ನ್ಯೂರೋ ಅಂದರೆ ನರ, ಟಾಕ್ಸಿಕ್ ಅಂದರೆ ವೆನಮ್. ಅಂದರೆ ಯಾವ ಒಂದು ಹಾವಿನ ವಿಷ ನರಮಂಡಲದ ಮೇಲೆ ಕೆಲಸ ಮಾಡುತ್ತೆ, ಅದಕ್ಕೆ ನಾವು ನ್ಯೂರೋಟಾಕ್ಸಿಕ್ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ ಏನಪ್ಪ, ಎಕ್ಸಾಂಪಲ್ ಏನಪ್ಪ ಅಂದರೆ ನಾಗರ ಹಾವು, cobra. So cobra is an best example for neurotoxic. ಇದೇನು ಮಾಡುತ್ತೆ ಇದು? As it mainly acts on the nervous system, ನರಮಂಡಲದ ಮೇಲೆ ಇದು ಆ್ಯಕ್ಟ್ ಮಾಡೋ ಕಾರಣ ಆ ವ್ಯಕ್ತಿಗೆ paralysis of the eyelid, just like a stroke like symptoms. Eyelid ಮೇಲೆ ಮತ್ತು ಗಂಟಲು ಥ್ರೋಟ್ ಮೇಲೆ ಮತ್ತು ರೆಸ್ಪಿರೇಟರಿ ಅಂತ ಹೇಳ್ತೀವಿ, ಮಸಲ್, ನಾವು ಉಸಿರಾಟ ಆಡ್ತೀವಲ್ಲ ಆ ಮಸಲ್ ಮೇಲೆ ಈ ಒಂದು ವಿಷ ಪರಿಣಾಮ ಬೀಳೋ ಕಾರಣ ಆ ವ್ಯಕ್ತಿ ರೆಸ್ಪಿರೇಟರಿ ಅರೆಸ್ಟ್ ಆಗ್ಬೋದು. ಅದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಆ ವ್ಯಕ್ತಿ ಸಾವನ್ನು ಅಪ್ಪಬೋದು. ಇದಕ್ಕೆ ನ್ಯೂರೋಟಾಕ್ಸಿಕ್ ಸ್ನೇಕ್ ಅಂತ ಕರಿತೀವಿ. ಯಾವುದು ಉದಾಹರಣೆ? ಕೋಬ್ರಾ. ಎರಡನೇದಿದೆ ವಿಷ ಯಾವುದಪ್ಪ ಅಂದರೆ ಹೀಮೋಟಾಕ್ಸಿಕ್ ಅಂತ ಹೇಳ್ತೀವಿ. ಅಲ್ಲಿ ಹೀಮ್ ಅಂತಂದರೆ ಬ್ಲಡ್, ಟಾಕ್ಸಿಕ್ ಅಂದರೆ ವಿನಮ್. ಅಂದರೆ ಯಾವ ಒಂದು ಹಾವಿನ ವಿಷ ಮನುಷ್ಯನ ರಕ್ತ ಕಣಗಳ ಮೇಲೆ ಕೆಲಸ ಮಾಡುತ್ತೆ, ಅದಕ್ಕೆ ನಾವು ಹೀಮೋಟಾಕ್ಸಿಕ್ ಅಂತ ಕರಿತೀವಿ. ಈ ಹೀಮೋಟಾಕ್ಸಿಕ್ ಎಲ್ಲಿ ಕೆಲಸ ಮಾಡುತ್ತೆ? ಮನುಷ್ಯನ ರಕ್ತ ಕಣ ಮೇಲೆ ಕೆಲಸ ಮಾಡೋ ಕಾರಣ ಆ ವ್ಯಕ್ತಿಯ ಆ ವ್ಯಕ್ತಿಯಲ್ಲಿ ಈ ಒಂದು ಹಾವಿನ ವಿಷ ಆ ವ್ಯಕ್ತಿಗೆ ವಾಂತಿ ಬರ ವಾಂತಿ ಆದಲ್ಲಿ ರಕ್ತ ಬರ್ಬೋದು, ಮೋಷನಲ್ಲಿ ರಕ್ತ ಬರ್ಬೋದು, ಅಥವಾ ಗಮ್ಸ್ ಹಲ್ಲಿನ ಮಧ್ಯದಲ್ಲಿ ರಕ್ತ ಕಾಣ್ಬೋದು, ಇಂಟರ್ನಲ್ ಬ್ಲೀಡಿಂಗ್ ಆಗ್ಬೋದು ಅಥವಾ ಎಕ್ಸ್ಟರ್ನಲ್ ಬ್ಲೀಡಿಂಗ್ ಆಗ್ಬೋದು. ಬ್ಲೀಡಿಂಗಿಂದ ಆ ವ್ಯಕ್ತಿ ಸಾವನ್ನಪ್ತಾನೆ. ಇದಕ್ಕೆ ಉದಾಹರಣೆ ಯಾವುದಪ್ಪ ಅಂದರೆ ವೈಪರ್. ಅಂದರೆ ಇದು ಏನಂತ ಕರಿತೀವಿ ಕನ್ನಡದಲ್ಲಿ? ಕೊಳಕ್ ಮಂಡಲ ಅಂತ ಕೇಳಿದ್ದೀರಾ? ಕೊಳಕ್ ಮಂಡಲ ಅಥವಾ ಮಂಡಲದ ಹಾವು ಅಂತ ಹೇಳ್ತೀವಿ. ಹಾ ಹಾ ಈ ಹಾವು ಏನು ಮಾಡುತ್ತೆ? Directly hit on the blood. ಹ್ಞೂ ಈ ನ್ಯೂರೋಟಾಕ್ಸಿಕ್ ಕೋಬ್ರಾ ಏನು ಹೇಳುತ್ತೆ? ನಾನು ನರಮಂಡಲದ ಮೇಲೆ ಕೆಲಸ ಮಾಡ್ತೀನಿ ಅಂತ ಹೇಳುತ್ತೆ. ಇದೇನು ಹೇಳುತ್ತೆ? ನಾನು ನಾನು ಯಾವುದಕ್ಕೆ ಕಡಿಮೆ ಇಲ್ಲ, ಸೊ ನಾನೇ ಕೆಲಸ ಮಾಡ್ತೀನಿ, ನಿಮ್ಮ ಮನುಷ್ಯನ ರಕ್ತ ಕಣಗಳ ಮೇಲೆ ಕೆಲಸ ಮಾಡ್ತೀನಿ ಅಂತ ಹೇಳುತ್ತೆ.
ರಕ್ತ ಕಣಗಳು.
ಸೊ ಹಾಗಾಗಿ ಆ ಮನುಷ್ಯ ರಕ್ತಕಾರಿ ಸಾವನ್ನಪ್ತಾನೆ. ಸೊ ಹಾಗಿದ್ರೆ ಸ್ನೇಕ್ ಬೈಟ್ ಆದಾಗ ನಾವು ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು? What are the don'ts and what are the dos? That is very very important. Don'ts ಏನು, ಏನು ಮಾಡಬಾರ್ದು ನಾವು, ಯಾವ ತಪ್ಪುಗಳನ್ನ ಮಾಡಬಾರ್ದು? ಅದರಲ್ಲಿ ನಂಬರ್ ಫಸ್ಟ್ ತಪ್ಪು ಏನಪ್ಪ ಅಂದರೆ don't take the patient to tantric or snake charmer. ಅಂತಂದರೆ ಸ್ನೇಕ್ ಚಾರ್ಮರ್ ಅಂದರೆ ಒಬ್ಬ ಮಾಟ ಮಂತ್ರ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಹತ್ರ ಆ, ಹಾವು ಕಚ್ಚಿರ್ತಕ್ಕಂಥ ವ್ಯಕ್ತಿಯನ್ನು ಕರ್ಕೊಂಡು ಹೋಗಬೇಡಿ ಅಂತ ಹೇಳ್ತೀವಿ. ಎರಡನೇದು, don't suck the wound. ಇದೆಲ್ಲ ನೀವು ಫಿಲ್ಮಲ್ಲಿ ನೋಡಿರ್ತೀರ, ಹ್ಞೂ ಬಾಯಿ ಹಾಕಿ ತೆಗಿತಿರೋದು. ಅರಪ್ಪ, ಅವನು ಆಗಲೇ ಹಾವು ಕಚ್ಚಿ ಇದಾಗಿದೆ, ನಡ್ತಾ ಇದ್ದಾನೆ, ಅದು ಯಾರು ಚಿಕಿತ್ಸೆ ಕೊಡ್ತಾ ಇದ್ದಾರೋ ಅವ್ರಿಗೂ ಹಾವು ಕಚ್ಚಿದಾಗ ಏನಾಗುತ್ತೆ, ಅದು ಮತ್ತೆ ವಿಷ ಬಾಯೊಳಗಡೆ ಹೋಗುತ್ತೆ. ಮೂರನೇದು, don't cut the wound open, ಅಂದರೆ ಅದನ್ನು ಕಟ್ ಮಾಡಿ ಓಪನ್ ಮಾಡಬೇಡಿ. ನಾಲ್ಕನೇದು, don't tie the ligatures, ಅಂದರೆ ಟೈಟಾಗಿ ಅದನ್ನು ಬಟ್ಟೆ ಆಗಲಿ, ಹಗ್ಗ ಆಗಲಿ, ಅಥವಾ ಏನು ಸಿಗುತ್ತೋ ಆ ಟೈಮಲ್ಲಿ ಅದನ್ನು ಟೈಟಾಗಿ ಏನು ಆ ಕಚ್ಚಿರ್ತಕ್ಕಂಥ ಜಾಗದ ಮೇಲ್ಗಡೆ ಟೈಟಾಗಿ ಕಟ್ಟಬೇಡಿ ಅಂತ ಹೇಳ್ತೀವಿ. ಅದಾದಮೇಲೆ don't burn the wound. Burn ಅಂದರೆ ಗಾಯನ ಸುಡೋದು ಮಾಡ್ತಾರೆ ಹಾಗೆಲ್ಲ. This are the mistakes till date they are doing. ಅದು ಒಳ್ಳೆಯದಲ್ಲ, ಮಾಡಬಾರ್ದು. Last is applying the herbal paste. See, herbal paste ಅಂತ ಬಂದಾಗ ಕೆಲವೊಂದು ಗಿಡಮೂಲಿಕೆ ಔಷಧಿಗಳು ಒಳ್ಳೆಯದು, ಆದರೆ ವಿಷಯುಕ್ತ ಹಾವುಗಳ ಅಂದರೆ ವಿಷಯುಕ್ತ ಹಾವೇನಾದರೂ ಕಚ್ಚಿತ್ತಪ್ಪ ಅಂದರೆ ಅದು ಈ ಒಂದು ಇದರಲ್ಲಿ ಕೆಲಸ ಮಾಡಲ್ಲ. ಸೊ ಹಾಗಿದ್ರೆ ಏನು ಮಾಡಬೇಕು sir? So the dos are go with like this. ಅದಕ್ಕೆ ಏನು ಮಾಡ್ತೀವಿ, as per the W H O guidelines, World Health ಆರ್ಗನೈಸೇಷನಿಂದ ಒಂದು ರೂಲನ್ನು ತರ್ತಾರೆ, ಒಂದು ಗೈಡ್ಲೈನ್ಸ್ನ ಇಶ್ಯೂ ಮಾಡ್ತಾರೆ. ಅದಕ್ಕೆ ನಾವು do it right ಅಂತ ಹೇಳ್ತೀವಿ. Do it right ಅಂತ ಹೇಳಿದ್ರೆ ಆರ್ ಅಂದರೆ ರೀಅಶ್ಯೂರೆನ್ಸ್, ಆ ವ್ಯಕ್ತಿಗೆ ಸಾಂತ್ವನ ಅಥವಾ ಧೈರ್ಯವನ್ನು ತುಂಬಿ ಅಂತ ಹೇಳ್ತೀವಿ. ಐ ಅಂದರೆ ಇಮ್ಮೊಬಲೈಸ್, ಅಂದರೆ ಕಚ್ಚಿರ್ತಕ್ಕಂಥ ಹಾವು ಕಚ್ಚಿರ್ತಕ್ಕಂಥ ಜಾಗದಲ್ಲಿ ಒಂದು ಸ್ಪ್ಲಿಂಟ್ ಅಥವಾ ಮರದ ತುಂಡು ಇಟ್ಟು ಎರಡು ಕಡೆ ಮೀಡಿಯಮ್ ಸೈಜ್ಡ್ ಬ್ಯಾಂಡೇಜನ್ನ ಕಟ್ಟಿ ಆ ಜಾಗವನ್ನು ಬಿಲೋ the heart level, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕಚ್ಚಿತ್ತು ಅಂತ ಹೇಳಿದ್ರೆ ಬಿಲೋ the heart level ಈ ಥರ ಇಟ್ಟುಕೊಂಡು ಪಾರ್ಟ್ನ ಅಲಗಾಡದ ರೀತಿಯಲ್ಲಿ ಇಟ್ಟುಕೊಂಡು ಶೇಕ್ ಮಾಡಬಾರ್ದು, ಆ ಪಾರ್ಟ್ನ ಇಮ್ಮೊಬಲೈಸ್ ಮಾಡಬೇಕು, ಆಯಿತಾ? ಅದಾದಮೇಲೆ ಜಿ ಎಚ್ ಅಂತಂದರೆ get to hospital at earliest. ಆ ಪೇಷಂಟ್ನ ಹಾಸ್ಪಿಟ್ಲಿಗೆ ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಬೇಗ ಕರ್ಕೊಂಡು ಹೋಗಿ. ಮತ್ತು ಟೆಲ್ the doctor. ಡಾಕ್ಟ್ರಿಗೆ ಏನಂತ ಹೇಳ್ತೀರಾ? ಡಾಕ್ಟ್ರಿಗೆ ಯಾವ ಜಾಗದಲ್ಲಿ ಹಾವು ಕಚ್ಚಿದೆ, ಏನಾದರೂ ಗುರುತುದು ಚಿಹ್ನೆ ಇದ್ದರೆ ಅಥವಾ ಅವ್ರಿಗೇನಾದರೂ ಲಕ್ಷಣಗಳು ಪ್ರಕಟವಾಗ್ತಿದ್ರೆ, ಏನು ಲಕ್ಷಣ? ಬಾಯಲ್ಲಿ ಜೊಲ್ಲು ಬರ್ತಿರೋದಾಗ್ತಿರ್ಬೋದು, ಡಿಫಿಕಲ್ಟಿ ಬ್ರೀತಿಂಗ್ ಆಗ್ತಿರ್ಬೋದು, ಕಚ್ಚಿರ್ತಕ್ಕಂಥ ಜಾಗದಲ್ಲಿ ಊತ ಇರ್ಬೋದು, ಕಚ್ಚಿರ್ತಕ್ಕಂಥ ಜಾಗದಲ್ಲಿ ಬ್ಲೀಡಿಂಗ್ ಇರ್ಬೋದು, ಅಥವಾ ಕಲರ್ ಚೇಂಜ್ ಆಗಿರಬಹುದು. ಇದೆಲ್ಲ ಕೂಡ ನೀವು ಆ ವ್ಯಕ್ತಿಗೆ ತಿಳಿಸ್ಬೋದು, ಅಂದರೆ ಡಾಕ್ಟ್ರಿಗೆ ಹೇಳ್ಬೋದು. ಇದ್ರ ಮೇ ಇದರ ಒಂದು ಲಕ್ಷಣಗಳನ್ನು ತಿಳ್ಕೊಂಡು ವೈದ್ಯರು ಏನು ಮಾಡ್ತಾರೆ, ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡ್ತಾರೆ. ಇದಕ್ಕೆ ಯಾವುದೇ ವಿಷಯುಕ್ತ ಹಾವು ಕಚ್ಚಿದ್ದೇ ಆದಲ್ಲಿ ಅದಕ್ಕೆ ಚಿಕಿತ್ಸೆ ಏನಪ್ಪ ಅಂದರೆ ಆ್ಯಂಟಿ ಸ್ನೇಕ್ ವೆನಮ್. ಅದು ಒಂದು ಇಂಜೆಕ್ಷನ್ನು. ಈ ಒಂದು ಇಂಜೆಕ್ಷನ್ ಬಂದು ನಮ್ಮ Indian available A S V ಏನಿದೆ, ಇದು ಒಂದು ಪಾಲಿವ್ಲೆಂಟ್ ಆಗಿರೋ ಕಾರಣ ನಮ್ಮ ವಿಷಯುಕ್ತ ಹಾವುಗಳೇನಿದೆ ಅದ್ರ ಮೇಲೆ ಇದು ಪರಿಣಾಮ ಬೀಳುತ್ತೆ. ಹಾಗಾಗಿ ಯಾವುದೇ ವಿಷಯುಕ್ತ ಹಾವು ಕಡಿದ್ರೆ ಅದಕ್ಕೆ ನಾವು ಎ ಎಸ್ ವಿ ಇಂಜೆಕ್ಷನ್ನ ಕೊಡಬೇಕು. ಓಕೆ.